ಹಲೋ ಗಾಯ್ಸ್, ಇವತ್ತು ಡೇ 12 ನಮ್ಮ ಊರಿನಲ್ಲಿ. ಇವತ್ತು ನಾವು ಹೋಗಾಕ ಕುಂತೀವಿ ದೇವಸ್ಥಾನಕ್ಕೆ. ಅದು ಯಾವ ದೇವಸ್ಥಾನಕ್ಕೆ ಹೋಗಾಕ ಕುಂತೀವಿ ನೀವು ನೋಡಿ ಬರ್ರಿ ಗೈಸ್. ಸೊ ಗೈಸ್, ಇವಾಗ ನಾವು ಬಸ್ನಲ್ಲಿ ಕೂತೀವಿ. ಇವಾಗ ನಾವು ಬಂದ ನಂತರ ನಿಮಗೆ ಸಿಗ್ತೀವಿ. ನಿಮಗೆ ಐಡಿಯಾ ಸಿಕ್ಕಿರ್ಬೋದು ನಾವು ಎಲ್ಲಿ ಹೋಗ್ತೀವಿ ಅಂತ. ಸೊ ನಾವು ಬಂದೀವಿ ಹುಲಿಗೆಮ್ಮಗೆ ದರ್ಶನ ಮಾಡೋಕ್ಕೆ. ಸೊ ಬನ್ನಿ ಗೈಸ್, ಹೋಗೋಣ.
ಕರ್ಕೊಂಡು ಹೋಗ್ತೀನಿ ಬಾ, ಊಟ ಮಾಡೋಣ.
ಅಲ್ಲ, ಇಲ್ಲ, ನಾವು ನಾ ಯಾವಾಗಲೂ ಇಲ್ಲಿ ಅಲ್ಲಿ ಉಣ್ಣಕ್ಕೆ ಹೋಗಿಲ್ಲ. ನಾವು ಬಾಕ್ಸ್ ತರ್ತಿದ್ವಿ, ಇಲ್ಲೇ ಕುಂತ್ಕೊಂಡು ಊಟ ಮಾಡಿ ಹೋಗ್ತಿದ್ವಿ.
ಸೊ ಗೈಸ್, ಫೈನಲಿ ನಾವು ಬಂದ್ಬಿಟ್ಟಿವಿ ಹುಲಿಗೆಮ್ಮ ದೇವಸ್ಥಾನಕ್ಕೆ. ಸೊ ಬನ್ನಿ ಗೈಸ್, ದರ್ಶನ ಮಾಡೋಣ ಇವಾಗ. ಇದು ದೇವಸ್ಥಾನ ತುಂಬಾ ಫೇಮಸ್ ಇದೆ. ಈ ದೇವಿ ತುಂಬಾ ಶಕ್ತಿಶಾಲಿ ದೇವಿ ಅದಲ್ಲ ಅಂತ ಅಂತಾರೆ. ಈ ದೇವಿ ಹತ್ರ ಏನಾದರೂ ಬೇಡ್ಕೊಂಡ್ರೆ ಅದು ಕೆಲಸ ಆಗುತ್ತೆ. ನಾವು ಕೂಡ ಬೇಡ್ಕೊಂಡು ಬಂದಿದ್ವಿ, ನಮ್ಮ ಕೆಲಸ ಕೂಡ ಆಗಿದೆ.
ಏನು?
ಸೊ ಗೈಸ್, ಫಸ್ಟ್ ನಾವು ಒಲೆಗೆ ಹೋಗ್ತಾ ಇದ್ವಿ.
ಹೊಳಿ ನೋಡಕ್ಕೆ ಹೋಗ್ತಾ.
ಸೊ ಗೈಸ್, ಇವಾಗ ನಾವು ಹುಲಿಗೆಮ್ಮಂದು ಒಲೆ ನೋಡಾಕ ಹೋಗ್ತಾ ಇದ್ದೀವಿ. ಬನ್ನಿ. ನಾವು ಮೊದಲ ನದಿ ನೋಡಕ್ಕೆ ಹೋಗಿದ್ವಿ, ಆಮೇಲೆ ದೇವಿ ದರ್ಶನ ಮಾಡಕ್ಕೆ ಹೋಗಿದ್ವಿ. ಆದರೆ ನೀವು ಈ ಥರ ಮಾಡಬ್ಯಾಡ್ರಿ, ಯಾಕಂದ್ರೆ ನಮ್ಮ ಕಾಲು ಭಾಳ ಸುಡಾಕ ಕುಂತಿತ್ತ. ಅದಕ್ಕೆ ನೀವು ಮೊದಲ ದೇವಿ ದರ್ಶನ ಮಾಡಿ, ಆಮೇಲೆ ಚಪ್ಪಲ್ ಹಾಕೊಂಡು ನದಿ ನೋಡಲಿಕ್ಕೆ ಹೋಗಿ. ಸೊ ಗೈಸ್, ನಾವು ಇವಾಗ ಇಲ್ಲಿ ಬಂದೀವಿ. ಭಾಳ ಬಿಸಿಲಿತ್ತ ಗೈಸ್, ಅದಕ್ಕೆ ಕಾಲು ಭಾಳ ಸುಟ್ಟೈತಿ ನೋಡಿ ಗೈಸ್, ಹೆಂಗಾಗೈತಿ ಕಾಲು. ಕಾಲು ಭಾಳ ಸುಡಾಕುಂತಿತ್ತು, ಅದಕ್ಕೆ ನಾವು ಓಡೋಡಿ ಬಂದ್ವಿ. ಗೈಸ್, ಅದು ಇದೆಯಲ್ಲ, ಅದರಲ್ಲಿ ನೀವು ವಿಶ್ ಏನಾದ್ರ ಕೇಳ್ಕೋಬೇಕು. ಅದ ಸರಳಾಗಿ ತಿರುಗತ್ತಂದ್ರ ನಿಮ್ಮ ವಿಶ್ ಫುಲ್ ಆಗತ್ತ. ಅದ ಬಿಗು ಆತಂದ್ರ ನಿಮ್ಮ ವಿಶ್ ಫುಲ್ ಆಗಲ್ಲ ಅಂತ ಹಾಗಾಗಿ ಹೇಳ್ತಾರೆ ಇಲ್ಲಿ.
ನೋಡಿ ಗೈಸ್, ನಾಲ್ಕು ಕಲ್ಲು ಐತಿ, ಅದನ್ನ ಸೇಮ್ ಐತಿ, ಅದ ಬರೀ.
ಐದು ಅದಾವ.
ಐದು ಐತಿ.
ಹಾ, ಐದು, ಪಾಂಚ್.
ಅಲ್ಲಿ ನೋಡಿ ಗೈಸ್, ಐದು ಕಲ್ಲು ಐತಿ ಅಲ್ಲ, ಅದನ್ನ ಸೇಮ್ ಮಾಡ್ಬೇಕು. ಅದ ಬರೀ ಐತಿ ನದಿ ಅಂತ. ಇವಾಗ ಹುಲಿಗೆಮ್ಮನ ದರ್ಶನ ಆಯಿತು. ಇಲ್ಲೇ ಆಜು ಬಾಜು ನಾಲ್ಕೈದು ದೇವಸ್ಥಾನ ಇತ್ತು, ಅದು ನೋಡಕ್ಕೆ ಹೋಗಾಕುಂತೀವಿ ಇವಾಗ. ಓಕೆ ಗೈಸ್, ನಮ್ಮ ದರ್ಶನ ಆತ, ಭಾಳ ಚಲೋ ಆಗೈತೆ ನಮ್ಮ ದರ್ಶನ ಆತ. ಗದ್ದಲನ ಇದ್ದಿದ್ದಿಲ್ಲ, ಜಾಸ್ತಿ ಏನು ಗದ್ದಲ ಇದ್ದಿಲ್ಲ. ಇವಾಗ ನಾವು ಊಟ ಮಾಡಕ್ಕೆ. ದೇವಸ್ಥಾನದಲ್ಲಿ ಊಟನೂ ಇರುತ್ತೆ, ಭಾಳ ಟೇಸ್ಟಿಯಾಗಿ ಇರುತ್ತೆ ಊಟ. ನೀವು ಕೂಡ ಹೋದರೆ ಮಿಸ್ ಮಾಡ್ದೇ ಊಟ ಮಾಡಿ ಬನ್ನಿ. ದರ್ಶನ ಮಾಡಿ ಊಟ ಮಾಡಿ ಆದ ನಂತರ ನಾವಿವಾಗ ಬಂದೀವಿ ಗಂಗಾವತಿಗೆ ಫ್ರೆಂಡ್ ಮನೆಗೆ. ನಮಗೆ ಇವ್ರು 2 ವರ್ಷ ಮೊದಲ ಟ್ರೈನಲ್ಲಿ ಭೇಟಿಯಾಗಿದ್ರು. ನಾವು ಕರ್ನಾಟಕದಿಂದ ಮುಂಬೈಗೆ ಬರಾಕುಂತಿದ್ವಿ, ಅವ್ರು ಪುಣೆ ಹೋಗಾಕುಂತಿದ್ರು. ಮಸ್ತ್ ಮಸ್ತ್ ಆಗೈತಿ.
ಮಸ್ತ್ ಆಗೈತಿ ಊಟ. ಬೇರೆ ನಮ್ಮ ಮನೆ ಮಗಳ್ದಂಗ್ ಮಾಡ್ತಾರ, ನಾವು ಮಾಡಲ್ವಿ ಅಷ್ಟೇ.
ಇವರು ನಮಗೆ ಬರೀ ಟ್ರೈನಲ್ಲಿ ಪರಿಚಯ ಆಗಿದ್ರು. ಇವಾಗ ಒಂದು ಫ್ಯಾಮ್ಲಿ ಅವ್ರ ಥರನ ಆಗಿವಿ. ಲಾಸ್ಟ್ ಇಯರ್ ಹೋದಾಗ ಅವ್ರ ಫುಲ್ ಫ್ಯಾಮ್ಲಿ ಇದ್ದರು. ಈ ಸಲ ಇನ್ನೂ ಯಾರೂ ಬಂದಿದ್ದಿಲ್ಲ. ಬರೀ ಆಂಟಿ, ಅಂಕಲ್, ಅಜ್ಜ, ಅಜ್ಜಿ ಮತ್ತು ತನು ಅಷ್ಟೇ ಇದ್ರು. ಇವ್ರ ಅಜ್ಜಿ ಮತ್ತು ಆಂಟಿ ನಮಗೆ ಸ್ವಂತ ಮೊಮ್ಮಕ್ಳ ಮತ್ತು ಮಕ್ಳ ಥರ ನೋಡ್ಕೋತಾರೆ. ಅದಕ್ಕೆ ನಮಗಲ್ಲಿ ಹೋಗೋಕೆ ಭಾಳ ಇಷ್ಟ ಆಗುತ್ತೆ. ಹೋದ ವರ್ಷದ ಫೋಟೋ ಲಾಸ್ಟ್ನಲ್ಲಿ ಹಾಕಿದ್ದೀನಿ. Okay, so bye guys, do like, share, comment and subscribe our channel.